ಎಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಒಂದು ವಂದನೆಗಳು. ಪ್ರೀತಿಯ ದೇವಜನರೇ, ಮನುಷ್ಯರು ಪಾಪವನ್ನು ಮಾಡಿ ನರಕಕ್ಕೆ ಹೋಗ್ತಾರೆ ಎನ್ನುವಂಥ ವಿಚಾರ ದೇವರಿಗೆ ಗೊತ್ತಿದ್ರೂ ಕೂಡ ಮನುಷ್ಯನನ್ನು ದೇವರು ಭೂಮಿಯಲ್ಲಿ ಎಂದಕ್ಕೋಸ್ಕರ ಹುಟ್ಟಿಸ್ತಾ ಇದ್ದಾನೆ ಎನ್ನುವಂಥ ಎರಡನೇ ಭಾಗವನ್ನು ನೋಡಿಕೊಳ್ಳೋಣ. ಮೊದಲನೇ ಭಾಗದಲ್ಲಿ ಎಷ್ಟೋ ಕಾರ್ಯವನ್ನು ನಾವು ನೋಡಿಕೊಂಡಿದ್ದೇವೆ. ಆಗಿರುವಂಥ ಕಾರಣ ಎರಡನೇ ಭಾಗದಲ್ಲಿ ಈ ಒಂದು ದೇವರು ಈ ಸೃಷ್ಟಿ ಎಲ್ಲವನ್ನು ಮನುಷ್ಯನಿಗೋಸ್ಕರವೇ ಉಂಟು ಮಾಡಿದ್ದಾನೆ ಎನ್ನುವಂಥ ಸಂಗತಿ ಸ್ಪಷ್ಟವಾಗಿ ಗೊತ್ತಿದೆ. ಕೀರ್ತನೆ 24ನೇ ಅಧ್ಯಾಯ 1ನೇ ವಚನದಲ್ಲಿ ಭೂಮಿಯು ಅದರಲ್ಲಿರುವ ಸಮಸ್ತವು ಯೆಹೋವನದು ಎಂಬುದಾಗಿ ಇದೆ. ಅಂದರೆ ಭೂಮಿಯು ಭೂಮಿಯಲ್ಲಿರುವಂಥ ಸಮಸ್ತವು ಅಂದರೆ ಈ ಒಂದು ಸೂರ್ಯ ಚಂದ್ರ ನಕ್ಷತ್ರಗಳಾಗಿರ್ಬೋದು, ಇಡೀ ಸೃಷ್ಟಿ ಆಗಿರ್ಬೋದು, ಭೂಮಿ ಆಗಿರ್ಬೋದು, ಭೂಮಿಯಲ್ಲಿರುವಂಥ ಮನುಷ್ಯರಾಗಿರ್ಬೋದು, ಭೂಮಿಯಲ್ಲಿರುವಂಥ ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಸೃಷ್ಟಿಯ ಗಿಡ ಮರಗಳಾಗಿರ್ಬೋದು, ಪ್ರತಿಯೊಂದು ಕೂಡ ದೇವರ ಸ್ವತ್ತು ಎಂಬುದಾಗಿ ಸ್ಪಷ್ಟವಾಗಿ ಗೊತ್ತಿದೆ. ಅಂದರೆ ಇದೆಲ್ಲವೂ ಕೂಡ ದೇವರ ಆಸ್ತಿನ ಅಂತ ನೋಡೋದು, ಇವೆಲ್ಲವೂ ಕೂಡ ದೇವರ ಆಸ್ತಿ. ಇದ್ಯಾವುದು ಕೂಡ ವ್ಯರ್ಥವಾಗಿ ಏನೋ ತನ್ನಟಿಗೆ ತಾನೇ ಆಗಿರುವಂಥದ್ದಲ್ಲ, ಇದೆಲ್ಲವೂ ದೇವರು ಕಷ್ಟಪಟ್ಟು ಉಂಟು ಮಾಡಿರುವಂಥ ದೇವರ ಸ್ವತ್ತು. ಇವತ್ತು ಭೌತಿಕವಾಗಿ ನಾವು ಕೆಲವೊಂದು ಈ ಭೂಮಿ ಮೇಲೆ ಆಸ್ತಿವಂತರನ್ನು ನಾವು ನೋಡ್ತೀವಿ, ಐಶ್ವರ್ಯವಂತರನ್ನು. ಕೆಲವರು ಏನು ಮಾಡ್ತಾರೆ, ಹಿಂದಿನ ಕಾಲಗಳಲ್ಲಿ ನೋಡುವಂಥದ್ದಾದರೆ ಬಹಳಷ್ಟು ಮಟ್ಟಿಗೆ ಸ್ವತ್ತುಗಳು ಇರ್ತಾ ಇತ್ತು. ಬಹಳಷ್ಟು ಮಟ್ಟಿಗೆ ಸ್ವತ್ತುಗಳಿದ್ದಂಥ ಸಮಯದಲ್ಲಿ ಬಹಳಷ್ಟು ಜನವನ್ನು ಮಕ್ಕಳುಗಳನ್ನು ಪಡಿತಾ ಇದ್ರು ಅವರು, ಬಹಳಷ್ಟು ಮಟ್ಟಗಳು. ಇವತ್ತು ಹಳ್ಳಿಗಳ ಕಡೆಗಳಲ್ಲಿ ಇವತ್ತಿನ ಒಂದು ಜನ್ರೇಷನ್ ನೋಡುವಂಥದ್ದಾದರೆ ಒಂದು ಮಗು ಇಲ್ಲ ಎರಡು ಮಗು ಇರುತ್ತೆ, ಇಲ್ಲ ಮೂರು ಮಗು ಇರುತ್ತೆ. ಆದರೆ ಇವತ್ತಿಗೂ ಕೆಲವೊಂದು ಹಳ್ಳಿಗಳ ಕಡೆಯಲ್ಲಿ 7 ಜನ, 8 ಜನ, 10 ಜನ, 12 ಜನ ಈ ರೀತಿಯಾಗಿ ಮಕ್ಕಳನ್ನು ಪಡೆಯುತ್ತಿರುವಂಥ, ಅಂದರೆ ಮಕ್ಕಳನ್ನು ಪಡೆದಿರುವಂಥ ಕುಟುಂಬಗಳು ಇವತ್ತಿಗೂ ಕಣ್ಣಿಗೆ ಕಾಣುತ್ತೆ. ಏನಕ್ಕೆ ಅಂದರೆ ದೊಡ್ಡ ಒಂದು ಸ್ವತ್ತು ಇದ್ದಾಗ ಬಹುಮಂದಿ ಮಕ್ಕಳುಗಳನ್ನು ಪಡಿಬೇಕು ಎನ್ನುವಂಥದ್ದು ಈ ಒಂದು ಮನುಷ್ಯನ ಆಲೋಚನೆ ಇರುವಂಥ ಕಾರಣ. ಅದರಿಂದ ಸ್ಪಷ್ಟವಾಗಿ ಗಮನಿಸಬೇಕು. ಇಲ್ಲಿ ಈ ಭೂಮಿ ಮೇಲೆ ಸ್ವಲ್ಪ ಒಂದು ಸ್ವತ್ತುಗಳನ್ನು, ಅಳಿದು ಹೋಗುವಂಥ ಸ್ವತ್ತುಗಳನ್ನು ಇಟ್ಟುಕೊಂಡು ಮನುಷ್ಯನ ಈ ರೀತಿಯಂಥ ಆಲೋಚನೆಯನ್ನು ಮಾಡ್ತಾನೆ ಅಂದರೆ, ದೇವರು ಈ ಒಂದು ದೊಡ್ಡ ಸೃಷ್ಟಿಗೆ ಆತನು ಓನರ್ ಆಗಿದ್ದಾನೆ, ಆತನು ಸೃಷ್ಟಿಕರ್ತನಾಗಿದ್ದಾನೆ, ಎಲ್ಲವನ್ನ ಆಳ್ವಿಕೆ ಮಾಡುವಂಥ, ಸ್ವಾಧೀನ ಮಾಡಿಕೊಂಡಿರುವಂಥ ಯಜಮಾನನಾಗಿದ್ದಾನೆ. ಅಂದರೆ ಇವೆಲ್ಲವೂ ಕೂಡ ದೇವರ ಸ್ವತ್ತು. ಆತನು ಇಂಥ ದೊಡ್ಡ ಸ್ವತ್ತನ್ನು ಮಾಡಿಕೊಂಡಿದ್ದಾಗ ಆತನು ಇನ್ನೆಂಥ ಮಟ್ಟಿಗೆ ಆಲೋಚನೆ ಮಾಡೋದು ಬೇಡ, ಆತನು ಇನ್ನೆಂಥ ಮಟ್ಟಿಗೆ ಆಲೋಚನೆಯನ್ನು ಮಾಡಿರ್ತಾನೆ. ಈ ಲೋಕವನ್ನು ಹೊರತುಪಡಿಸಿ ಆತನು ಪರಲೋಕವನ್ನು ಕೂಡ ಆತನು ಉಂಟು ಮಾಡಿದ್ದಾನೆ. ಆ ಪರಲೋಕದಲ್ಲಿ ಯಾವುದಾದ್ರೂ ನಾಶವಾಗುವಂಥ ಒಂದು ಕಾರ್ಯ ಇದೆ ಅಂತ ನೋಡುವಾಗ ಅದು ಶಾಶ್ವತವಾಗಿರುವಂಥದ್ದೇ ಬಿಟ್ಟರೆ ನಾಶವಾಗಿ ಹೋಗುವಂಥ ಲೋಕವೂ ಅದಲ್ಲ. ಅಂದರೆ ಇಂಥ ಲೋಕಗಳನ್ನು ಇಟ್ಟುಕೊಂಡಿರುವಂಥ ದೇವರು ಕೋಟ್ಯಾನುಕೋಟಿ ಮಕ್ಕಳು ಬೇಕು ಎನ್ನುವಂಥ ಆಲೋಚನೆಯನ್ನು ಮಾಡುವಂಥದ್ದು ತಪ್ಪ ಅಂತ ನೋಡುವಾಗ ತಪ್ಪಲ್ಲ. ಯಾಕಂದರೆ ಭೂಮಿಯಲ್ಲಿರುವಂಥ ಆ ಮನುಷ್ಯನೇ ಆ ರೀತಿಯಾಗಿ ಆಲೋಚನೆ ಮಾಡಿ ಅಷ್ಟು ಮಕ್ಕಳುಗಳನ್ನು ಪಡೆಯುವಂಥದ್ದಾದರೆ ಇಂಥ ದೊಡ್ಡ ತಂದೆಯಾಗಿರುವಂಥ ದೇವರು ಬಹುಮಂದಿ ಮಕ್ಕಳುಗಳನ್ನು ಪಡೆಯುವಂಥದ್ರಲ್ಲಿ ಏನಾದರೂ ತಪ್ಪಿದೆಯಾ ಅಂತ ನೋಡುವಾಗ ತಪ್ಪಿಲ್ಲ. ಅಂದರೆ ಇಷ್ಟು ಮಂದಿ ಮಕ್ಕಳುಗಳು ಬೇಕಂತ ನೋಡುವಾಗ ಹೆಚ್ಚು ಆಸ್ತಿ ಇದ್ದಾಗ ಹೆಚ್ಚು ಆ ಆಸ್ತಿಯನ್ನು ಅನುಭವಿಸುವಂಥ ವಾರಸುದಾರರು ಬೇಕೇ ಬೇಕು. ಅದರಂತೆಯೇ ದೇವರೇನು ಮಾಡಿದ್ದಾನೆ, ಶಾಶ್ವತವಾಗಿರುವಂಥ ಲೋಕವನ್ನು ಆತನು ನಾಶವಾಗಿ ಹೋಗದೇ ಇರುವಂಥ ಲೋಕವನ್ನು ಆತನ ಏನು ಮಾಡಿದ್ದಾನೆ, ದೇವರು ಉಂಟು ಮಾಡಿದ್ದಾನೆ. ಆ ಒಂದು ಲೋಕಕ್ಕೆ ವಾರಸುದಾರರನ್ನು ಕೋಟ್ಯಾನುಕೋಟಿ ಮಂದಿಯಾಗಿ ಆತನು ಬಯಸಿದ್ದಾನೆ. ಅಂದರೆ ಆ ರೀತಿಯಾಗಿ ಆತನು ಬಯಸಿ ಏನು ಮಾಡ್ತಾ ಇದ್ದಾನೆ, ಮನುಷ್ಯರನ್ನ ಈ ಭೂಮಿ ಮೇಲೆ ಹುಟ್ಟಿಸ್ತಾ ಇದ್ದಾನೆ. ಅದರಲ್ಲಿ ಕೆಲವರು ಪಾಪಿಗಳಾಗಿ, ಕೆಲವರು ದೇವರಿಗೆ ವ್ಯತಿರೇಕಿಗಳಾಗಿ ಬದುಕ್ತಾ ಇದ್ದಾರೆ. ಇನ್ನು ಕೆಲವರು ಏನು ಮಾಡ್ತಾ ಇದ್ದಾರೆ, ತನಗೋಸ್ಕರ ಅಂದ್ರೆ ಆ ದೇವರಿಗೋಸ್ಕರ ಬದುಕ್ತಾ ಇದ್ದಾರೆ. ದೇವ್ರು ಏನು ಮಾಡ್ತಾ ಇದ್ದಾನೆ ಇಲ್ಲಿ, ತನಗೋಸ್ಕರ ಬದುಕುವಂಥವ್ರು ಯಾರಾದರೂ ಇದ್ದಾರಾ ಅಂತ ಹೇಳ್ಬಿಟ್ಟು ಏನು ಮಾಡ್ತಾ ಇದ್ದಾನೆ, ಆತನ ಹೃದಯ ಎನ್ನುವಂಥದ್ದು ತವಕ ಪಡ್ತಾ ಇದೆ. ಅಂದರೆ ಯಾರು ನನಗೋಸ್ಕರ ಬದುಕ್ತಾ ಇದ್ದಾರೆ, ಯಾವ ಕಡೆ ನನಗೋಸ್ಕರ ಬದುಕ್ತಾ ಇದ್ದಾರೆ, ಯಾರು ನನಗೋಸ್ಕರ ಈ ಭೂಮಿ ಮೇಲೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಎಂಬುದಾಗಿ ದೇವ್ರೇನು ಮಾಡ್ತಾ ಇದ್ದಾನೆ, ಹುಡುಕ್ತಾ ಇದ್ದಾನೆ. ಅಂದರೆ ಇದು ತಂದೆಯ ಮನಸ್ಸು ಅಂತ ನೋಡುವಾಗ ತಂದೆಯ ಮನಸ್ಸಿದು. ಆ ರೀತಿಯಾಗಿ ಆತುರಪಟ್ಟು ಆತನ ಏನು ಮಾಡ್ತಾ ಇದ್ದಾನೆ, ಆಸೆಯಿಂದ ಆತನು ಹುಡುಕ್ತಾ ಇದ್ದಾನೆ. ಇದಕ್ಕೆ ಕಾರಣ ತನ್ನ ಕಡೆಯನ್ನ ಅಂದರೆ ದೇವರನ್ನ ಹುಡುಕುವಂಥ ಮನುಷ್ಯರು ಬೇಕು ಎನ್ನುವಂಥದ್ದು ದೇವರ ಒಂದು ಆಸೆ. ಅಂದರೆ ಪ್ರತಿ ಮನುಷ್ಯರು ಕೂಡ ತಂದೆಯಿಂದ ಆ ಸೃಷ್ಟಿಯಾಗಿರುವಂಥ ಒಂದು ಸೃಷ್ಟಿಯನ್ನ ಅನುಭವಿಸ್ತಾ ಇದ್ದಾರೆ ಅಂತ ನೋಡುವಾಗ ಅನುಭವಿಸ್ತಾ ಇದ್ದಾರೆ. ಈ ತಂದೆಯಿಂದ ಸೃಷ್ಟಿಯಾಗಿರುವಂಥ ಪ್ರತಿಯೊಂದು ಸೃಷ್ಟಿಯನ್ನು ಅನುಭವಿಸುತ್ತಿರುವಂಥ ಮನುಷ್ಯನು ಆತನಿಗೋಸ್ಕರ ಒಂದು ವೇಳೆ ಬದುಕ್ತಾ ಇದ್ದಾರೆ ಅಂತ ನೋಡುವಾಗ ಸ್ವಲ್ಪ ಮಂದಿ ಮಾತ್ರವೇ ಆತನಿಗೋಸ್ಕರ ಬದುಕ್ತಾ ಇದ್ದಾರೆ. ಬಹಳ ಮಂದಿ ಆತನಿಗೋಸ್ಕರ ಬದುಕ್ತಾ ಇಲ್ಲ ಅಂತ ನೋಡುವಾಗ ಬಹಳ ಮಂದಿ ಆತನಿಗೋಸ್ಕರ ಬದುಕ್ತಾ ಇಲ್ಲ. ಕ್ರೈಸ್ತರು ಅಂತ ಹೇಳ್ಕೊಳ್ಳುವಂಥವ್ರೆಲ್ಲರೂ ಕೂಡ ದೇವರಿಗೋಸ್ಕರ ಬದುಕ್ತಾ ಇದ್ದಾರೆ ಅಂತ ಅಂದರೆ ಇಲ್ಲ. ಬೈಬಲ್ ಹಿಡಿದುಕೊಳ್ತಾರೆ, ಪ್ರಾರ್ಥನೆಯನ್ನು ಮಾಡ್ತಾರೆ, ಚರ್ಚ್ಗೆ ಹೋಗ್ತಾರೆ, ಏನೋ ಒಂದು ಮಾಡ್ತಾರೆ. ಆದರೆ ಅವ್ರು ಯಾರು ಕೂಡ ದೇವರ ಆಲೋಚನೆಗೆ ಅನುಸಾರವಾಗಿ, ದೇವರ ಮಾತುಗಳಿಗೆ ಅನುಸಾರವಾಗಿ, ದೇವರ ಕೆಲಸಗಳಿಗೆ ಅನುಸಾರವಾಗಿ ಯಾವುದು ಕೂಡ ಅವರ ಕ್ರಿಯೆಗಳಲ್ಲಿ ಕಾಣಲ್ಲ ಎನ್ನುವಂಥದ್ದನ್ನು ಸ್ಪಷ್ಟವಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು. ಅಂದರೆ ಬಹಳ ಮಂದಿ ಕ್ರೂರತ್ವದಲ್ಲಿ ನಡೆದುಕೊಳ್ಳುವಂಥವ್ರು ಇದ್ದಾರೆ, ಸ್ವಲ್ಪ ಮಂದಿ ನೀತಿ ಮಾರ್ಗದಲ್ಲಿ ನಡೆದುಕೊಳ್ಳುವಂಥವರು ಇದ್ದಾರೆ. ಅಂದರೆ ಒಳ್ಳೆಯವರು ಸ್ವಲ್ಪ ಮಂದಿ ಆದರೂ ಕೂಡ ದೇವರು ತನ್ನ ಪ್ರೀತಿಯನ್ನು ಕಳೆದುಕೊಳ್ಳುವುದಕ್ಕೆ ಇಷ್ಟಪಡ್ತಾರೆ ಅಂತ ನೋಡುವಾಗ ದೇವರು ತನ್ನ ಪ್ರೀತಿಯನ್ನು ಕಳೆದುಕೊಳ್ಳುವುದಕ್ಕೆ ಇಷ್ಟಪಡ್ತಾ ಇಲ್ಲ. ಯಾಕೆ ಅಂತಂದರೆ ಈ ಬಹಳಷ್ಟು ಮಂದಿ ಒಂದು ವೇಳೆ ನನಗೆ ವ್ಯತಿರೇಕಗಳಾಗಿ ನರಕಕ್ಕೆ ಹೋದರೂ ಪರವಾಗಿಲ್ಲ, ಸ್ವಲ್ಪ ಮಂದಿ ಯಾದರೂ ಕೂಡ ಭೂಮಿ ಮೇಲೆ ನೀತಿಯಿಂದ ಬದುಕಿ ನನ್ನ ಬಳಿಗೆ ಬರಬೇಕು ಎನ್ನುವಂಥದ್ದು ದೇವರ ಆಲೋಚನೆ, ದೇವರ ಪ್ರೀತಿ, ದೇವರ ಪ್ರಣಾಳಿಕೆ, ದೇವರ ಉದ್ದೇಶಗಳು. ಹೀಗಿರುವಂಥ ಕಾರಣವೇ ದೇವರು ಏನು ಮಾಡ್ತಿದ್ದಾನೆ, ಭೂಮಿ ಮೇಲೆ ಮನುಷ್ಯರನ್ನ ಹುಟ್ಟಿಸುತ್ತಾ ಹುಟ್ಟಿಸುತ್ತಾ ಹುಟ್ಟಿಸುತ್ತಲೇ ಬರ್ತಾ ಇದ್ದಾನೆ. ಇವತ್ತಿಗೂ ಹುಟ್ಟಿಸುತ್ತಾ ಬರ್ತಾ ಇದ್ದಾನೆ. ಅಂದರೆ ಭೂಮಿ ಆಕಾಶಗಳು ಅಳಿದೋಗೋವರೆಗೂ ದೇವರು ಹುಟ್ಟಿಸುತ್ತಾ ಬರ್ತಾನೆ ಅಂತ ನೋಡುವಾಗ ಈ ಕೆಲಸವನ್ನು ಆತನು ಮಾಡ್ತಾನೆ ಇರ್ತಾನೆ. ಇವತ್ತು ಚೆನ್ನಾಗಿ ಅರ್ಥ ಮಾಡಿಕೊಳ್ಬೇಕು. ಅಕ್ರಮ ಸಂಬಂಧಗಳನ್ನು ಇಟ್ಟುಕೊಂಡು ಮನುಷ್ಯನು ಏನು ಮಾಡ್ತಾನೆ, ಮಕ್ಕಳುಗಳನ್ನು ಪಡೀತಿರ್ತಾನೆ. ಇದು ಅಪವಿತ್ರವಾದಂಥದ್ದು ಅಂತ ನೋಡುವಾಗ ಇದೆಲ್ಲವೂ ಕೂಡ ದೇವರು ಮಾಡಿರುವಂಥ ಏರ್ಪಾಟೆ. ಅಂದರೆ ತಂದೆ ತಾಯಿಗಳು ಸೇರಿದಾಗ ಮಕ್ಕಳು ಎನ್ನುವಂಥದ್ದು ಬರುವಂಥದ್ದು ದೇವರು ಮಾಡಿರುವಂಥ ಏರ್ಪಾಟೆ. ಆದರೆ ಮನುಷ್ಯನ ಇದನ್ನು ಕೆಟ್ಟದಕ್ಕೆ ಬಳಸ್ಕೊಂತಾನೆ, ಒಳ್ಳೆದಕ್ಕನ್ನು ಬಳಸ್ಕೊಂತಾನೆ, ಅದು ಮನುಷ್ಯನಿಗೆ ಬಿಟ್ಟಂಥ ಕಾರ್ಯ. ಚೆನ್ನಾಗಿ ಆಲೋಚನೆ ಮಾಡ. ಅಂದ್ರೆ ಅದು ದೇವರು ಮಾಡಿರುವಂಥ ಏರ್ಪಾಟು, ಅದು ಪರಿಶುದ್ಧವಾದಂಥ ಏರ್ಪಾಟು. ಆ ಪರಿಶುದ್ಧವಾಗಿರುವಂಥ ಏರ್ಪಾಟನ್ನು ಮನುಷ್ಯನು ನೀಚ ಕಾರ್ಯಕ್ಕೆ ಬಳಸಿಕೊಳ್ತಾನ, ಇಲ್ಲ ದೇವರ ಆಲೋಚನೆಗೆ ಅನುಸಾರವಾಗಿ ಅದನ್ನು ನೀತಿ ಕಾರ್ಯಗಳಿಗೆ ಬಳಸಿಕೊಳ್ತಾನ. ಇದು ಮನುಷ್ಯನಿಗೆ ಬಿಟ್ಟಂಥ ಕಾರ್ಯ. ಅಂದರೆ ಭೂಮಿ ಮೇಲೆ ಮನುಷ್ಯನ ದೇವರು ಹುಟ್ಟಿಸ್ಕೊಳ್ತಾ ಬರ್ತಾ ಇದ್ದಾನೆ ಅಂತ ನೋಡುವಾಗ ಹುಟ್ಟಿಸ್ಕೊಳ್ತಾ ಬರ್ತಾ ಇದ್ದಾನೆ ಅಂತ ಸ್ಪಷ್ಟವಾಗಿ ಗೊತ್ತಾಗಿದೆ. ಅಂದರೆ ಸ್ವಲ್ಪ ಮಂದಿ ಆದರೂ ಕೂಡ ಪರಲೋಕಕ್ಕೆ ಬರುವಂಥವರು ನನ್ನ ಪ್ರತಿರೂಪಿಗಳಾಗಿ, ಅಂದರೆ ನನ್ನ ರೂಪದಲ್ಲಿರುವಂಥವರು. ಯೇಸು ಕ್ರಿಸ್ತನು ದೇವರ ಪ್ರತಿರೂಪವಾಗಿದ್ದಾನೆ. ಅಂದರೆ ಇದಕ್ಕೆ ಕಾರಣ ಏನು ಅಂದರೆ ಯಾವ ರೀತಿಯಾಗಿ ಪ್ರತಿರೂಪ? ದೇವರು ಪ್ರೀತಿಮಯನಾಗಿರುವಂಥ ಕಾರಣ ಈತನು ಪ್ರೀತಿಮಯನಾಗಿದ್ದಾನೆ. ಆತನ ಪರಿಶುದ್ಧನಾಗಿರುವಂಥ ಕಾರಣ ಈತನು ಪರಿಶುದ್ಧನಾಗಿದ್ದಾನೆ. ಆತನು ದೋಷವಿಲ್ಲದೆ ಇರುವಂಥ ಕಾರಣ ಈತನು ಕೂಡ ದೋಷವಿಲ್ಲದೆ ಇರುವಂಥ ರೀತಿಯಲ್ಲಿ ಇದ್ದಾನೆ. ಅಂದರೆ ದೇವರು ಯಾವ ರೀತಿಯಲ್ಲಿ ಪರಿಶುದ್ಧತೆಯಲ್ಲಿದ್ದಾನೋ ಆ ಎಲ್ಲ ವಿಷಯಗಳಲ್ಲಿ ಯೇಸು ಕ್ರಿಸ್ತನು ಕೂಡ ಪರಿಶುದ್ಧನಾಗಿ ಇದ್ದಾನೆ. ಆಗಿರುವಂಥ ಕಾರಣವೇ ದೇವರ ಪ್ರತಿರೂಪನು ಕ್ರಿಸ್ತನು ಎಂಬುದಾಗಿ ಸ್ಪಷ್ಟವಾಗಿ ವಾಕ್ಯಗಳು ಬರೆಯಲ್ಪಟ್ಟಿದೆ. 2 ಕೊರಿಂಥ 4:4 ವಚನಗಳಲ್ಲಿ ಬರೆಯಲ್ಪಟ್ಟಿದೆ. ಅಂದರೆ ನಮಗೆ ಸ್ಪಷ್ಟವಾಗಿ ಗೊತ್ತಾಗುವಂಥ ಕಾರ್ಯ ಏನು ಅಂತೇಳಿ ನೋಡುವಾಗ ಯೇಸು ಕ್ರಿಸ್ತನ ಪರಿಶುದ್ಧನಾಗಿ ಜೀವಿಸಿದ್ದಕ್ಕೋಸ್ಕರವೇ ದೇವರ ಪ್ರತಿರೂಪವಾಗಿದ್ದಾನೆ ಅಂತ. ಅಂದರೆ ಭೂಮಿ ಮೇಲೆ ಯಾರು ಕೂಡ ಯೇಸು ಕ್ರಿಸ್ತನ ರೀತಿಯಲ್ಲಿ ದೇವರಿಗೆ ದೇವರ ಮಾತುಗಳಿಗೆ ಅನುಸಾರವಾಗಿ ಜೀವಿಸಿದರೆ ದೇವರ ಪ್ರತಿರೂಪಿಗಳ ಅಂತ ನೋಡುವಾಗ ದೇವರ ಪ್ರತಿರೂಪಿಗಳೇ. ಆದರೆ ದೇವರು ಏನು ಮಾಡ್ತಿದ್ದಾನೆ? ತನ್ನ ಹೋಲಿಕೆ, ಅಂದರೆ ನನ್ನ ಹೋಲಿಕೆಯಲ್ಲಿ ಮಾಡಲ್ಪಟ್ಟಂಥ ಮನುಷ್ಯನು ನನ್ನ ರೂಪದಲ್ಲಿ ಏನು ಮಾಡಬೇಕು, ನನ್ನ ಬಳಿಗೆ ಬರಬೇಕು ಎನ್ನುವಂಥದ್ದು ದೇವರ ಆಲೋಚನೆ ಇದೆ. ಅದಕ್ಕೋಸ್ಕರ ಏನು ಮಾಡ್ತಾ ಇದ್ದಾನೆ, ಮನುಷ್ಯರನ್ನು ಹುಟ್ಟಿಸಿಕೊಂಡು ಬರ್ತಾ ಇದ್ದಾನೆ, ಅವರೆಲ್ಲರನ್ನೂ ಕೂಡ ಕಾಪಾಡಿ ನಡೆಸ್ತಾ ಇದ್ದಾನೆ. ಅಂದರೆ ದೇವರು ಸ್ವತಂತ್ರವನ್ನು ಕೊಟ್ಟಿದ್ದಾನೆ, ಪ್ರತಿಯೊಬ್ಬರಿಗೂ ಸ್ವತಂತ್ರವನ್ನು ಕೊಟ್ಟಿದ್ದಾನೆ, ಒಳ್ಳೆಯದು ಕೆಟ್ಟದ್ದು ಯಾವುದು ಎನ್ನುವಂಥ ವಿವೇಚನೆ ಮಾಡುವಂಥ ಅಧಿಕಾರವನ್ನು ಕೊಟ್ಟಿದ್ದಾನೆ, ಶಕ್ತಿಯನ್ನು ಕೊಟ್ಟಿದ್ದಾನೆ.
ಅಂದರೆ ಮನುಷ್ಯನ ಕರ್ತವ್ಯ ಏನೀಗ? ಆ ದೇವರಿಂದ ಬಂದಿರುವಂಥ ಕಾರ್ಯವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಆ ದೇವರಿಗೋಸ್ಕರವೇ ಬದುಕಿ ದೇವರ ಬಳಿಗೆ ಮರಳಿ ಹೋಗಬೇಕು. ಅದು ಮನುಷ್ಯನ ಒಂದು ಕರ್ತವ್ಯ. ಮನುಷ್ಯನು ಆ ಒಂದು ಕಾರ್ಯದಲ್ಲಿ ಇದ್ದಾನ ಇಲ್ಲ ಪಾಪದ ಕಾರ್ಯದಲ್ಲಿ ಇದ್ದಾನ ಅಂತ ನೋಡುವಾಗ ಬಹಳಷ್ಟು ಜನ ಪಾಪದ ಕಾರ್ಯದಲ್ಲಿ ಇದ್ದಾರೆ. ಒಂದು ವೇಳೆ ಮನುಷ್ಯರೆಲ್ಲರೂ ಕೂಡ ಈ ರೀತಿಯಾಗಿ ಅಪರಾಧವನ್ನು ಮಾಡ್ತಾರೆ, ಮನುಷ್ಯರು ಪಾಪವನ್ನು ಮಾಡ್ತಾರೆ ಅಂತ ಹೇಳಿ ದೇವರು ಅದನ್ನು ಬಹಳಷ್ಟು ಜನ ಅಪರಾಧವನ್ನು ಮಾಡುವಂಥವ್ರನ್ನ ದೃಷ್ಟಿಯಲ್ಲಿ ಇಟ್ಟುಕೊಂಡು ಒಂದು ವೇಳೆ ಕೆಟ್ಟವರು ಈ ಭೂಮಿ ಮೇಲೆ ಬರಬೇಡ್ದು ಅಂತ ಹೇಳಿ ದೇವರೇನಾದ್ರೂ ಒಂದು ವೇಳೆ ತೀರ್ಮಾನ ಮಾಡಿದ್ರೆ, ಭೂಮಿ ಮೇಲೆ ಮನುಷ್ಯರನ್ನ ಹುಟ್ಟಿಸ್ತಲೇ ಇದ್ದರೆ, ಸ್ವಲ್ಪ ಮಂದಿ ಮಾತ್ರ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಬಹಳಷ್ಟು ಜನ ಆಗಿದ್ದಾರೆ. ಆಗಿರುವಂಥ ಕಾರಣ ಇವ್ರನ್ನ ಹುಟ್ಟಿಸೋದೇ ಬೇಡ, ಭೂಮಿ ಮೇಲೆ ಇವ್ರನ್ನ ಹುಟ್ಟಿ ಬರದೇ ಇರುವಂಥ ರೀತಿಯಲ್ಲಿ ದೇವರು ಒಂದು ವೇಳೆ ಮಾಡಿದ್ರೆ, ಈ ಸೃಷ್ಟಿ ಎನ್ನುವಂಥದ್ದು ಅಂದರೆ ಈ ಒಂದು ಮಹಾಲೋಕವಾಗಿರುವಂಥ ಪರಲೋಕ ಎನ್ನುವಂಥದ್ದು ಯಾರಿಗೆ? ಕೋಟ್ಯಾನುಕೋಟಿ ಮಂದಿ ದೇವದೂತರುಗಳು ಯಾರಿಗೆ? ಎಣಿಸುವುದಕ್ಕೆ ಆಗದೇ ಇರುವಂಥ ದೇವದೂತರುಗಳು ಯಾರಿಗೆ? ಇವರೆಲ್ಲರನ್ನ ತನ್ನ ಮಕ್ಕಳಿಗೆ ಸೇವೆ ಮಾಡುವಂಥ ಉದ್ದೇಶದಿಂದಲೇ ದೇವರೇನು ಮಾಡಿದ್ದಾನೆ? ಹುಟ್ಟಿಸಿದ್ದಾನೆ. ಅವರೆಲ್ಲರೂ ಏನು ಮಾಡ್ತಾ ಇದ್ದಾರೆ? ದೇವರಿಗೆ ಸೇವೆಯನ್ನ ಮಾಡ್ತಾ ಇದ್ದಾರೆ. ದೇವರಿಗೆ ಸೇವೆಯನ್ನ ಮಾಡದೆ ನಮಗೂ ಕೂಡ ಸೇವೆಯನ್ನ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಆ ದೇವದೂತರುಗಳಿಗೆ ಅಧಿಕಾರಿಗಳಾಗಿರ್ಬೇಕು ಎನ್ನುವಂಥದ್ದನ್ನು ದೇವರ ಅಪೇಕ್ಷೆ ಪಟ್ಟಿದ್ದಾನೆ. ಆ ದೇವದೂತರುಗಳಿಗೆ ನಾವು ಅಧಿಕಾರಿಗಳಾಗಿರ್ಬೇಕಂತೆ. ಅವರೆಲ್ಲರೂ ಕೂಡ ನಾವು ಹೇಳಿದಂಥ ರೀತಿಯಲ್ಲಿ ಕೇಳಬೇಕಂತೆ, ನಮಗೆ ಸೇವೆಯನ್ನು ಮಾಡ್ಬೇಕಂತೆ. ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಇವತ್ತು ಒಂದು ಈ ನೀರಾಗಿರ್ಬೋದು, ಈ ಗಾಳಿ ಆಗಿರ್ಬೋದು, ಬೆಂಕಿ ಆಗಿರ್ಬೋದು, ಭೂಮಿ ಆಗಿರ್ಬೋದು, ಆಕಾಶ ಆಗಿರ್ಬೋದು, ಇವೆಲ್ಲರೂ ಕೂಡ ದೇವದೂತರು ಎನ್ನುವಂಥದ್ದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಅಂದರೆ ದೇವದೂತರುಗಳು ಸೇವೆಯನ್ನು ಮಾಡ್ತಾ ಇದ್ದಾರೆ ಈ ರೂಪಗಳಲ್ಲಿ. ನಾವು ಪಂಚಭೂತಗಳು ಎಂಬುದಾಗಿ ಹೇಳ್ತೀವಿ. ಅಂದರೆ ಈ ದೇವದೂತರುಗಳು ದೇವರು ಕೊಟ್ಟಂತ ಈ ಶರೀರಗಳನ್ನು ಧರಿಸಿಕೊಂಡು ಮನುಷ್ಯನಿಗೆ ಈ ಒಂದು ದೇವದೂತರು ಸೇವೆಯನ್ನು ಮಾಡ್ತಾ ಇದ್ದಾರೆ. ಅಂದರೆ ಇವರು ಇಲ್ಲಿ ಮಾತ್ರ ಸೇವೆಯನ್ನು ಮಾಡ್ತಾರೆ ಅಂತ ನೋಡೋಕೆ ಇಲ್ಲಿ ಮಾತ್ರ ಸೇವೆಯನ್ನು ಮಾಡಲ್ಲ. ಈ ಲೋಕವನ್ನ ಬಿಟ್ಟ ಮೇಲೂ ಕೂಡ ಅವರ ಪರಲೋಕದಲ್ಲೂ ಕೂಡ ಮನುಷ್ಯರಿಗೆ ಸೇವೆ ಮಾಡುವಂಥ ಪರಿಸ್ಥಿತಿಯಲ್ಲಿ ಇವರು ಬದಲಾಗ್ತಾರೆ. ಈ ಲೋಕವನ್ನು ಬಿಟ್ಟ ಮೇಲೆ ನಾವು ಸ್ವರ್ಗಲೋಕಕ್ಕೆ ಹೋದ್ಮೇಲೂ ಕೂಡ ಅಲ್ಲೂ ಕೂಡ ಇವರು ಸೇವೆಯನ್ನು ಮಾಡುವಂಥವರೇ. ಅಂದರೆ ನಾವು ಯಾರು ಕೂಡ ಬಹಳಷ್ಟು ಮಂದಿ ಮನುಷ್ಯರು ಪಾಪವನ್ನು ಮಾಡಿ ನರಕಕ್ಕೆ ಹೋಗ್ತಾರೆ. ಆದ ಕಾರಣ ಮನುಷ್ಯನ ಹುಟ್ಟಿಸುವಂಥದ್ದು ಬೇಡ ಅಂತಂದರೆ ಇಷ್ಟೊಂದು ಕೋಟ್ಯಾನು ಕೋಟಿ ಮಂದಿ ದೇವದೂತರುಗಳು ದೇವ ಸೃಷ್ಟಿ ಮಾಡಿದ್ದು ಏನಕ್ಕೋಸ್ಕರ ಪ್ರಯೋಜನಕ್ಕೆ ಬರುತ್ತೆ? ಮಹಾಲೋಕವನ್ನು ಉಂಟು ಮಾಡಿದ್ದು ಏನಕ್ಕೋಸ್ಕರ ಬರುತ್ತೆ?
ಮಹಾಲೋಕ ಎನ್ನುವಂಥದ್ದು ವ್ಯರ್ಥವಾಗಿ ಹೋಗುತ್ತೆ, ಕೋಟ್ಯಾನುಕೋಟಿ ದೇವದೂತರುಗಳು ವ್ಯರ್ಥವಾಗಿ ಹೋಗುತ್ತೆ, ದೇವರ ಆಲೋಚನೆಗಳು ವ್ಯರ್ಥವಾಗಿ ಹೋಗುತ್ತೆ, ಎಲ್ಲವೂ ವ್ಯರ್ಥವಾಗಿ ಹೋಗುತ್ತೆ. ಅಂದರೆ ದೇವರಿಗೆ ದಕ್ಕಬೇಕಾಗಿರುವಂಥ ಸ್ವಲ್ಪ ಮಂದಿ ಆದರೂ ದೇವರಿಗೆ ದಕ್ಕಬೇಕು ಅಂತ ಅಂದರೆ ಈ ಕೆಟ್ಟವರು ಭೂಮಿಯಲ್ಲಿ ಇರಬೇಕಾ? ಇರ್ಬೇಕು. ಯಾಕೆ ಅಂದರೆ ಒಬ್ಬನ ಗರ್ಭದಿಂದಲೇ ಇವರೆಲ್ಲರೂ ಬಂದಿದ್ದಾರೆ. ಅಂದರೆ ಇವರಿವರ ಗರ್ಭಗಳನ್ನು ದಾಟಿಕೊಂಡೇ ಮುಂದೆ ಹೋಗ್ಬೇಕು ಅಂತ ಬಿಟ್ಟರೆ ನೇರವಾಗಿ ಸೇರೋದಕ್ಕೆ ಸಾಧ್ಯವಿಲ್ಲ. ಯೇಸು ಕ್ರಿಸ್ತನ ರೀತಿಯಲ್ಲಿ ಸೇರೋದಕ್ಕೆ ಸಾಧ್ಯ ಇಲ್ಲ. ಯೇಸು ಕ್ರಿಸ್ತನು ಮೊದಲೇ ಆತ್ಮರೂಪವಾಗಿ ಸಪರೇಟ್ ಆಗಿದ್ದಂಥ ಕಾರಣವೇ ಮರಿಯಳ ಗರ್ಭದಲ್ಲಿ ನೇರವಾಗಿ ಆತನ ಬಂದಿದ್ದಾನೆ. ಯಾವ ಪುರುಷನ ಸಂಕಲ್ಪ ಬೇಕಿಲ್ಲ, ಪುರುಷನ ಒಂದು ಸಹವಾಸ ಬೇಕಿಲ್ಲ, ಪುರುಷನ ಕಾರ್ಯ ಬೇಕಿಲ್ಲ. ಯೋಸೇಫನ ಒಂದು ಆತನ ಒಂದು ಕಾರ್ಯವು ಇಲ್ಲದೇನೆ ಮರಿಯಳು ಗರ್ಭ ಧರಿಸುವುದಕ್ಕೆ ಕಾರಣವೂ ಅದೇ. ಆದ್ದರಿಂದ ಇಲ್ಲಿ ಮಾತ್ರವಲ್ದಲ್ಲೇನೆ ಅವ್ರೇನು ಮಾಡ್ತಾರೆ, ಅಲ್ಲೂ ಕೂಡ ಅವ್ರು ಹೋಗಿ ಏನು ಮಾಡ್ತಾರೆ, ದೇವದೂತರುಗಳು ಪರಲೋಕದಲ್ಲಿ ಮನುಷ್ಯರಿಗೆ ಸೇವೆಯನ್ನು ಮಾಡ್ತಾರೆ. ಅಂದರೆ ಯೇಸು ಕ್ರಿಸ್ತನ ಸ್ಪಷ್ಟವಾಗಿ ಗಮನಿಸಬೇಕು, ಈ ಲೋಕದಲ್ಲಿ ಬಂದು ಈ ನಮ್ಮ ಶರೀರದಲ್ಲಿ ಇದ್ದುಕೊಂಡು ಆತನು ಯಾವ ಪಾಪ ಮಾಡದಂಥ ರೀತಿಯಲ್ಲಿ ಬದುಕಿದ್ದಾನೆ ಅಂದರೆ ಇದು ಕಾರಣ ಏನು? ಈ ಭೂಮಿ ಮೇಲೆ ಇರುವಂಥ ಈ ಒಂದು ಚಿಕ್ಕ ಚಿಕ್ಕ ಕಾರ್ಯಗಳು ಏನಿದೆಯೋ, ಈ ಲೋಕವೇ ಸರ್ವಸ್ವ, ಈ ಲೋಕವೇ ಶ್ರೇಷ್ಠವಾದಂಥದ್ದು, ಈ ಲೋಕವೇ ಎಲ್ಲ ಅಂತ ಹೇಳಿ ಮನುಷ್ಯನ ಮತ್ತು ಭಾವಿಸ್ತಾ ಇದ್ದಾನೆ. ಆದರೆ ಈ ಲೋಕಕ್ಕಿಂತ ಲಕ್ಷ ಪಟ್ಟು ಶ್ರೇಷ್ಠವಾಗಿರುವಂಥದ್ದು, ಎಷ್ಟೋ ಪಟ್ಟು ಅದ್ಭುತವಾಗಿರುವಂಥದ್ದು, ಎಷ್ಟೋ ಪಟ್ಟು ಆನಂದವಾಗಿರುವಂಥದ್ದೇ ಆ ಒಂದು ಮಹಾಲೋಕ, ಪರಲೋಕ ಎನ್ನುವಂಥದ್ದು. ಅಂದರೆ ಸ್ವಲ್ಪ ಕಾಲ ಇರುವುದಕ್ಕೋಸ್ಕರವೇ ದೇವರು ಇಷ್ಟು ಸುಂದರವಾಗಿರುವಂಥ ಪ್ರಕೃತಿಯನ್ನು ದೇವರು ಉಂಟು ಮಾಡಿದ್ದಾನೆ ಅಂತಂದರೆ, ಬಣ್ಣ ಬಣ್ಣದ ಮರಗಳು, ಬಣ್ಣ ಬಣ್ಣದ ಹಕ್ಕಿಗಳು, ಬಣ್ಣ ಬಣ್ಣದ ತಿನಿಸುಗಳು, ಬಣ್ಣ ಬಣ್ಣದ ಹಣ್ಣುಗಳು, ಮನುಷ್ಯನಿಗೆ ಬೇಕಾದಂಥ ಎಲ್ಲ ಖನಿಜ ಸಂಪತ್ತುಗಳು, 60-70 ವರ್ಷಗಳ ಬದುಕಿಗೋಸ್ಕರವೇ ದೇವರು ಇಂಥ ಅದ್ಭುತವಾದಂಥ ಲೋಕವನ್ನು, ಬೆಳ್ಳಿ ಬಂಗಾರವನ್ನು, ಇಂಥ ಒಂದು ಶ್ರೇಷ್ಠವಾದಂಥ ಸಂಪತ್ತುಗಳನ್ನು, ಶ್ರೇಷ್ಠವಾದಂಥ ಕಾರ್ಯಗಳನ್ನು, ಶ್ರೇಷ್ಠವಾದಂಥ ಸೃಷ್ಟಿಯನ್ನು ಮಾಡಿದ್ದಾನೆ ಅಂತ ಅಂದರೆ, ಶಾಶ್ವತವಾಗಿ ಇರುವಂಥ ಆ ಲೋಕಕ್ಕೋಸ್ಕರ ದೇವರು ಇನ್ನೆಂಥ ಮಟ್ಟಿಗೆ ಸೃಷ್ಟಿ ಮಾಡಿರ್ತಾನೆ ಒಂದು ಸಾರಿ ಆಲೋಚನೆ ಮಾಡಿ ನೋಡಿ. ಇನ್ನೆಂಥ ಮಟ್ಟಿಗೆ ದೇವರು ಆತನ ಸೃಷ್ಟಿ ಮಾಡಿರ್ತಾನ ಅದನ್ನು. ಇನ್ನು ಎಷ್ಟು ಅದ್ಭುತವಾದಂಥ ಆ ರೀತಿಯಲ್ಲಿ, ಅದ್ಭುತವಾದಂಥ ಒಂದು ವಿಧದಲ್ಲಿ ದೇವರು ಆ ಮಹಾಲೋಕವನ್ನು ಮಾಡಿರ್ತಾನೆ. ಆಲೋಚನೆ ಮಾಡಿ ನೋಡಿ. ಸ್ವಲ್ಪ ಕಾಲಕ್ಕೆ ಈ ರೀತಿಯಾಗಿ ಮಾಡಿದ್ದಾನೆ ಅಂದ್ಕೊಳ್ಳಿ, ಆ ಶಾಶ್ವತವಾಗಿ ಇರುವಂಥ ಲೋಕಕ್ಕೆ ಇನ್ನೆಷ್ಟರ ಮಟ್ಟಿಗೆ ಅದನ್ನು ಉಂಟು ಮಾಡಿರಬೇಡ, ಇನ್ನೆಷ್ಟರ ಮಟ್ಟಿಗೆ ದೇವರು ಅದನ್ನು ಡೆಕೋರೇಟ್ ಮಾಡಿರಬೇಡ. ಆಲೋಚನೆ ಮಾಡಿ ನೋಡಬೇಕು. ಅಂದರೆ ಕ್ರಿಸ್ತನು ಅಂಥ ಮಹಾ ಒಂದು ಆನಂದದಲ್ಲಿ, ಅಂಥ ದೊಡ್ಡ ಒಂದು ಶ್ರೇಷ್ಠವಾದಂಥ ಲೋಕದಲ್ಲಿ ಇದ್ದು ಈ ಲೋಕದಲ್ಲಿ ಬಂದಾಗ ಆತನು ಪರಿಶುದ್ಧನಾಗಿ ಬದುಕುವುದಕ್ಕೆ ಕಾರಣ ಏನು ಅಂತೇಳಿ ನೋಡುವಾಗ, ಈ ಒಂದು ಸಂಬಂಧಗಳ, ಈ ಒಂದು ಲೋಕವ, ಈ ಒಂದು ಸೊತ್ತುಗಳ ಈ ರೀತಿಯಾಗಿ ಆತನು ಹೀಯಾಳಿಸುವಂಥ ರೀತಿಯಲ್ಲಿ ಆತನು ಏನು ಮಾಡಿದ್ದಾನೆ, ಬದುಕಿದ್ದಾನೆ. ಅಂದ್ರೆ ನಾನಿರುವಂಥ ಲೋಕ, ಬಂದಿರುವಂಥ ಲೋಕಕ್ಕಿಂತ ಈ ಲೋಕ ಅನ್ನುವಂಥದ್ದು ಏನೂ ಅಲ್ಲ, ಆದ್ದರಿಂದ ಇದೆಲ್ಲವೂ ಕೂಡ ಚಿಕ್ಕದ್ದು ಎಂಬುದಾಗಿ ಆತನು ಭಾವಿಸಿರುವಂಥ ಕಾರಣವೇ ಯಾವುದರ ಮೇಲೂ ಆಸೆ ಪಟ್ಟಿಲ್ಲ. ತಂದೆ ತಾಯಿಗಳ ಮೇಲೆ ಆತನ ಆಸೆ ಪಟ್ಟಿಲ್ಲ, ಬಂಧು ಬಾಂಧವರ ಮೇಲೆ ಆತನ ಆಸೆ ಪಟ್ಟಿಲ್ಲ.
ದೇವರ ಮೇಲೆ ಆಸೆ ಪಟ್ಟು ಬದುಕೋದಕ್ಕೆ ಕಾರಣ ಆತನ ದೃಷ್ಟಿ ಪರಲೋಕದ ಮೇಲೆ ಇದ್ದಂಥ ಕಾರಣವೇ, ಪರಲೋಕವನ್ನು ಅನುಭವಿಸಿ ಬಂದಂಥ ಕಾರಣವೇ. ಅಂದರೆ ಇವತ್ತೊಂದು ದೊಡ್ಡ ಬಂಗಲೆ ಇದೆ ಅಂದ್ಕೊಳ್ಳಿ, ಆ ದೊಡ್ಡ ಬಂಗಲೆಯಲ್ಲಿ ದೊಡ್ಡ ರೀತಿಯಲ್ಲಿ ಜನ ಇದ್ರೇನೆ ಚಂದ. ದೊಡ್ಡ ಬಂಗಲೆ ಇದೆ, ಜನರು ಮಾತ್ರ ಇಲ್ಲ, ಯಾರೋ ಒಬ್ಬರೋ ಇಬ್ಬರೋ ಇದ್ದಾರೆ ಅಂದ್ರೆ ಅದು ಯಾವ ರೀತಿಯಾಗಿರುತ್ತೆ? ಬಿಕೋ ಎನ್ನುವಂಥ ರೀತಿಯಲ್ಲಿ ಇರ್ತತೆ ಅಂತ ಹೇಳಿ ಮಾತಾಡ್ತಾರಲ್ಲ, ಆ ರೀತಿಯಾಗಿರುತ್ತೆ. ಅಂಥ ಉನ್ನತವಾದಂಥ ಪರಲೋಕದಲ್ಲಿ, ಶ್ರೇಷ್ಠವಾದಂಥ ಪರಲೋಕದಲ್ಲಿ ದೇವರಿಗೆ ಕೋಟ್ಯಾನುಕೋಟಿ ಮಂದಿ ಮಕ್ಕಳು ತನ್ನ ಸುತ್ತಮುತ್ತಲು ಇರಬೇಕು ಅನ್ನುವಂಥದ್ದು ದೇವರ ಆಲೋಚನೆ. ಆದರೆ ಮನುಷ್ಯನೇನು ಮಾಡ್ತಾ ಇದ್ದಾನೆ? ಅಲ್ಲಿಗೆ ಹೋಗೋದಕ್ಕೆ ಇಷ್ಟಪಡದಲೇ ಇದ್ದಾನೆ. ಅಂದರೆ ಅಲ್ಲಿಗೆ ಬರುವಂಥ ಸ್ವಲ್ಪ ಮಂದಿ ಆದ್ರೂ ಅಲ್ಲಿಗೆ ಹೋಗ್ಬೇಕು ಅಂತಂದರೆ ಈ ಕೆಟ್ಟವರೆಲ್ಲ ಭೂಮಿ ಮೇಲೆ ಇದ್ದೇ ಇರಬೇಕು. ಒಳ್ಳೆಯವ್ರಿಗೋಸ್ಕರ ದೇವ್ರೇನು ಮಾಡ್ತಾ ಇದ್ದಾನೆ? ಆಸೆ ಪಡ್ತಾ ಇದ್ದಾನೆ. ಒಳ್ಳೆಯವರು ಸ್ವಲ್ಪ ಮಂದಿ ಆದರೂ ಕೂಡ ಅವ್ರಿಗೋಸ್ಕರ ದೇವರ ಆಸೆ ಪಡ್ತಾ ಇದ್ದಾನೆ. ಅಂದರೆ ತನ್ನ ಸಂಕಲ್ಪದ ಒಂದು ಪ್ರಕಾರ ಆತನೇನು ಮಾಡ್ತಾ ಇದ್ದಾನೆ? ಇವರೆಲ್ಲರನ್ನ ಹುಟ್ಟಿಸುತ್ತಾ, ಒಳ್ಳೆತನದಲ್ಲಿ ಬಂದಂಥವ್ರನ್ನ ಕಾಪಾಡುತ್ತಾ, ಅವರಿಗೆ ಪರಲೋಕ ಎನ್ನುವಂಥದ್ದನ್ನು ಕೊಡಬೇಕು ಅನ್ನುವಂಥ ಆಲೋಚನೆಯಲ್ಲಿ ದೇವರಿದ್ದಾನೆ. ದೇವರು ಈ ಸೃಷ್ಟಿಯನ್ನು ಉಂಟು ಮಾಡುವಂಥದ್ದು, ಮಕ್ಕಳನ್ನು ಪಡೆಯುವಂಥದ್ದು, ಮತ್ತೆ ಅವ್ರನ್ನ ಪರೀಕ್ಷೆಗೆ ಒಳಪಡಿಸುವಂಥದ್ದು. ಈ ಲೋಕದಲ್ಲಿ ಸೈತಾನನ್ನ ಏನು ಮಾಡ್ತಾನೆ? ಎಷ್ಟೋ ಪಾಪವನ್ನು ಮಾಡುವುದಕ್ಕೆ ಪ್ರೇರೇಪಣೆಯನ್ನು ಕೊಡ್ತಾನೆ, ಪಾಪದ ಕಾರ್ಯಗಳನ್ನು ತುಂಬುವುದಕ್ಕೆ ಆಲೋಚನೆಗಳನ್ನು ಹಾಕ್ತಾನೆ. ಇಂಥ ಒಂದು ಪರೀಕ್ಷೆಗಳನ್ನು ಇಟ್ಟು ಮತ್ತೆ ತಿರುಗಿ ವಾಪಸ್ ಬರುವುದಕ್ಕೆ ಬೇಕಾಗಿರುವಂಥ ದೇವರ ಏರ್ಪಾಟುಗಳನ್ನು ಮಾಡ್ತಾ ಇದ್ದಾನೆ. ಅಂದರೆ ಇಲ್ಲಿ ಬಂದಂಥ ಎಲ್ಲ ದುರ್ಮಾರ್ಗಿಗಳು, ಎಲ್ಲ ಪಾಪಿಗಳು ದೇವರ ಬಳಿಗೆ ಸೇರುವಂಗಿಲ್ಲ. ಅದರಲ್ಲಿ ಇಂಥ ಕಷ್ಟಗಳ ಮೂಲಕವಾಗಿ ಕಷ್ಟಗಳನ್ನು ಅನುಭವಿಸಿ, ಶ್ರಮೆಗಳನ್ನು ಅನುಭವಿಸಿ, ಪ್ಯೂರ್ ಆಗಿ ಅಂದರೆ ಪರಿಶುದ್ಧವಾಗಿರುವಂಥವ್ರು ಮಾತ್ರ ಪರಲೋಕಕ್ಕೆ ಸೇರಬೇಕು. ಯಾರ್ಯಾರು ಸೇರಂಗಿಲ್ಲ. ದುರ್ಗುಣ ಉಳ್ಳಂಥವರು ಆ ಪರಲೋಕದಲ್ಲಿ ಇರಂಗಿಲ್ಲ. ಶುದ್ಧ ಗುಣ ಉಳ್ಳಂಥವ್ರು ಅಂದರೆ ಈ ಭೂಮಿ ಮೇಲೆ ನೀನೇನು ತಪ್ಪನ್ನು ಮಾಡಿದೀಯಾ, ನಿನ್ನ ದೇವರೇ ನಾನು ತಪ್ಪನ್ನು ಮಾಡಿದ್ದೀನಿ ಅಂತೇಳಿ ನಿನ್ನ ಮನಸ್ಸನ್ನು ಬದಲಾಯಿಸಿಕೊಂಡು ಆ ಪಾಪವನ್ನು ಬಿಟ್ಟಾಗ್ಲೇನೆ ಪರಲೋಕ ಎನ್ನುವಂಥದ್ದು ಪ್ರಾಪ್ತವಾಗುತ್ತೆ. ಅಂದರೆ ಕೆಟ್ಟದ್ದು ಎನ್ನುವಂಥದ್ದು ಇದ್ರೇನೆ ಒಳ್ಳೇದಕ್ಕೆ ಬೆಲೆ. ಚೆನ್ನಾಗಿದೆ ಅಂತ ತಿಳ್ಕೊಬೇಕು. ಕೆಟ್ಟದ್ದು ಎನ್ನುವಂಥದ್ದು ಇಲ್ಲ ಅಂತ ಕಳಿ, ಒಳ್ಳೇದಕ್ಕೆ ಯಾವ ರೀತಿಯಾಗಿ ಬೆಲೆ ಇರುತ್ತೆ? ಇವತ್ತು ಯಾವುದೋ ಒಬ್ಬ ಮನುಷ್ಯನನ್ನು ಈತನು ಒಳ್ಳೆಯವನು ಒಳ್ಳೆಯವನು ಎಂಬುದಾಗಿ ಗುರುತಿಸ್ತೀವಿ ಅಂದರೆ ಆತನ ಸಮಾಜದಲ್ಲಿ, ಆತನು ವಾಸ ಮಾಡುತ್ತಿರುವಂಥ ಒಂದು ಸಮಾಜದಲ್ಲಿ ಕೆಟ್ಟ ಮನುಷ್ಯರು ಇದ್ದು, ಕೆಟ್ಟ ಕಾರ್ಯಗಳು ಇದ್ದು, ಆ ಮನುಷ್ಯನು ಅಂಥ ಕೆಟ್ಟ ಜನಗಳ ಸಹವಾಸಕ್ಕೆ ಸೇರದೆ, ಕೆಟ್ಟ ಕಾರ್ಯಗಳಲ್ಲಿ ಆತನು ತೊಡಗದೆ, ತನ್ನ ಪರಿಶುದ್ಧತೆಯಲ್ಲಿ ಆತನಿದ್ದರೆ ಅವಾಗೇನಾಗುತ್ತೆ? ಈತನು ಯಾರ ಸಹವಾಸಕ್ಕೂ ಸೇರದೆ ಇವನು ಒಳ್ಳೆ ಮನುಷ್ಯ ಎಂಬುದಾಗಿ ಹೇಳೋದ್ರಲ್ಲಿ ನ್ಯಾಯ ಇರುತ್ತೆ. ಒಂದು ವೇಳೆ ಕೆಟ್ಟದನ್ನು ಹೇಳುವಂಥ ಮನುಷ್ಯರೇ ಇಲ್ಲ, ಕೆಟ್ಟದ ಕಾರ್ಯವೇ ಇಲ್ಲ, ಅಂಥ ಒಂದು ಒಳ್ಳೆಯ ಜಾಗದಲ್ಲಿ ಇದ್ಕೊಂಡಿದ್ದಾನೆ ಎನ್ನುವಂಥದ್ದಾದರೆ ಆ ಮನುಷ್ಯನಿಗೆ ಯಾವ ರೀತಿಯಾದಂಥ ಬೆಲೆ ಇರುತ್ತೆ? ಅವನಿಗೆ ಒಳ್ಳೆ ಆ ಒಂದು ಕೆಟ್ಟದ್ದು ಎನ್ನುವಂಥದ್ದು ಅವನ ಬಳಿಯಲ್ಲಿ ಇದ್ದು ಅವನು ಕೆಟ್ಟದನ್ನು ಮಾಡ್ದಲೇ ಇದ್ದರೆ ಅವನು ಶ್ರೇಷ್ಠನಾಗ್ತಾನೆ. ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಬೇಕು. ಇವತ್ತೊಂದು ಮನೆ ಇದೆ ಅಂದ್ಕೊಳ್ಳಿ, ಆ ಮನೆಯಲ್ಲಿ ಎಲ್ಲ ವಿಧವಾದಂಥ ಒಂದು ಫೆಸಿಲಿಟೀಸ್ಗಳಿದೆ ಅಂದ್ಕೊಳ್ಳಿ.
ಎಲ್ಲ ಒಂದು ಫೆಸಿಲಿಟೀಸ್ಗಳಿದೆ, ಇಂಥದ್ದಿಲ್ಲ ಅನ್ನಂಗಿಲ್ಲ, ಎಲ್ಲ ಇದೆ. ಆದರೂ ಆತನು ಒಬ್ಬನೇ ಇದ್ದಾನೆ, ಯಾವ ಮನುಷ್ಯನು ಕೂಡ ಮಾತನಾಡುವುದಕ್ಕೆ ಇಲ್ಲ ಜೊತೆಗೆ ಅಂದ್ಕೊಂಡ್ರೆ ಅದು ಯಾವ ರೀತಿಯಾಗಿರುತ್ತೆ? ಭಯಂಕರವಾದಂಥ ಪರಿಸ್ಥಿತಿಯಲ್ಲಿರುತ್ತೆ. ಇವತ್ತು ಒಬ್ಬ ಮನುಷ್ಯನು ಒಬ್ಬಂಟಿಗನಾಗಿ ಜೀವನ ಮಾಡುವುದು ಬಹಳಷ್ಟು ಮಟ್ಟಿಗೆ ಕಷ್ಟ, ಬಹಳ ಬಹಳ ಕಷ್ಟ. ಇವತ್ತು ಇಷ್ಟೆಲ್ಲ ಫೋನ್ ಇದೆ, ಇಡೀ ಪ್ರಪಂಚವೇ ಫೋನ್ನಲ್ಲಿ ಬರುತ್ತೆ. ಇಷ್ಟೆಲ್ಲ ಇದ್ರೂ ಕೂಡ ಯಾರೋ ಒಬ್ಬರನ್ನ ಫೋನ್ ಮಾಡಿ ಮಾತಾಡ್ಸಿಲ್ಲ ಅಂದರೆ ಹೆಂಗೆ ಬೇಜಾರಾಗುತ್ತೆ? ಬೇಜಾರಾದಂಥ ಸಮಯದಲ್ಲಿ ಯಾರಿಗೋ ಫೋನ್ ಮಾಡ್ತೀವಿ, ಮಾತಾಡಿಸ್ತೀವಿ, ಅವರ ಯೋಗಕ್ಷೇಮ ವಿಚಾರಿಸ್ತೀವಿ, ಅವರ ಜೊತೆಯಲ್ಲಿ ಸಂಭಾಷಣೆ ಮಾಡ್ತೀವಿ, ಕಾಲ ಕಳಿತೀವಿ. ಏನಕ್ಕೆ ಇಷ್ಟೆಲ್ಲ ಇದ್ರೂ ಕೂಡ ಮನುಷ್ಯನಿಗೆ ಮನುಷ್ಯರು ಬೇಕೇ ಬೇಕಾ? ಬೇಕೇ ಬೇಕು ಎನ್ನುವಂಥದ್ದು ಮನುಷ್ಯನ ಆಲೋಚನೆ. ಆದದ್ರಿಂದಲೇ ಅಂದರೆ ಮನುಷ್ಯನು ಒಂಟಿಗನಾಗಿರುವಂಥದ್ದು ಸರಿಯಲ್ಲ ಎನ್ನುವಂಥದ್ದು ಏನಕ್ಕೋಸ್ಕರ ದೇವರ ಆಲೋಚನೆ ಮಾಡಿದ್ದಾನೆ ಅಂದರೆ ಒಂಟಿತನವನ್ನು ಆತನು ಅನುಭವಿಸಿದ್ದಾನೆ. ಒಂಟಿತನವನ್ನು ಆತನು ಕೋಟ್ಯಾನು ಕೋಟಿ ವರ್ಷಗಳು ಅನುಭವಿಸಿರುವಂಥ ಕಾರಣವೇ ಮನುಷ್ಯನು ಒಂಟಿನಾಗಿರುವಂಥದ್ದು ಸರಿಯಲ್ಲ ಎಂಬುದಾಗಿ ಆತನು ಹೇಳಿದ್ದಾನೆ. ಒಂಟಿಗನಾಗಿರುವಂಥದ್ದು ಸರಿಯಲ್ಲ ಎನ್ನುವಂಥ ಆಲೋಚನೆಗನುಸಾರವಾಗಿಯೇ ಸಂಗಾತಿಯನ್ನು ಸೇರಿಸಿದ್ದಾನೆ. ಆಲೋಚನೆ ಮಾಡಿ, ಅಂದರೆ ಒಂಟಿಗನಾಗಿರುವಂಥದ್ದು ಸರಿಯಲ್ಲ ಎನ್ನುವಂಥದ್ದು ದೇವರಿಗೆ ಆತನ ಆ ರೀತಿಯಾಗಿ ಹೇಳ್ತಾ ಇದ್ದಾನೆ ಅಂದರೆ ದೇವರಿಗೆ ಅಂಥ ಜ್ಞಾನ ಇದೆ. ಅಂದರೆ ಆತನ ಒಂಟಿತನವನ್ನು ಅನುಭವಿಸಿದ್ದಾನೆ. ಒಂಟಿತನವನ್ನು ಅನುಭವಿಸುವಂಥದ್ದು ಕಷ್ಟವಾ? ನಮಗೇ ಕಷ್ಟ ಅಂತಂದರೆ ದೇವ್ರಿಗೆ ಯಾವ ರೀತಿಯಾಗಿರಬೇಡ, ಕೋಟ್ಯಾನು ಕೋಟಿ ವರ್ಷಗಳು ಯಾವ ರೀತಿಯಾಗಿರಬೇಡ. ಒಂದು ಕ್ಷಣ, ಒಂದು ಗಂಟೆ ಟೈಮ್ ಒಂದು ವೇಳೆ ಯಾವ ಮನುಷ್ಯನ ಮಾತಾಡಿಸೋದಕ್ಕೆ ಇರೋದಕ್ಕೆ ಆಗದೇ ಇರುವಂಥ ಪರಿಸ್ಥಿತಿಯಲ್ಲಿರುವಂಥ ಮನುಷ್ಯನು ತನ್ನ ಹೆಂಡತಿಯನ್ನು ಮಾತನಾಡಿಸದೆ ಒಂದು ಗಂಟೆ ಟೈಮ್ ಬಿಟ್ಟಿರೋಕ್ಕಾಗದೇ ಇರುವಂಥ ಮನುಷ್ಯನು ಯಾವ ರೀತಿಯಾಗಿ ದೇವರು ಕೋಟ್ಯಾನು ಕೋಟಿ ವರ್ಷಗಳು ಕಾಲವನ್ನು ಕಳೆದಿದ್ದಾರೆ ಆಲೋಚನೆ ಮಾಡಿ ನೋಡಿ. ಅಂದರೆ ತನ್ನ ಒಂದು ಸ್ವಲ್ಪ ಮಂದಿಗೋಸ್ಕರವಾದರೂ, ಸ್ವಲ್ಪ ಮಂದಿ ಪರಲೋಕಕ್ಕೆ ಬರೋದಾದರೂ ಅವ್ರಿಗೋಸ್ಕರವಾದರೂ ಏನು ಮಾಡ್ತಾ ಇದ್ದಾನೆ, ಈ ಎಲ್ಲ ನೀಚರನ್ನ ಆತನೇನು ಮಾಡ್ತಾ ಇದ್ದಾನೆ, ಸಹಿಸುತ್ತಾ ಆತನೇನು ಮಾಡ್ತಾನೆ, ನಡೆಸ್ಕೊಂಡು ಬಂದಿದ್ದಾನೆ, ಕಾಪಾಡ್ಕೊಂಡು ಬಂದಿದ್ದಾನೆ, ಇವತ್ತಿಗೂ ನಡೆಸ್ಕೊಂಡು ಹೋಗ್ತಾ ಇದ್ದಾನೆ. ಇದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು. ಅಂದರೆ ಒಂಟಿಯಾಗಿರೋದಕ್ಕಿಂತ ತನ್ನ ಸುತ್ತಮುತ್ತಲು ಓಡಾಡುವಂಥ ಸ್ವಲ್ಪ ಮಂದಿ ಆದರೂ ಬೇಕು ಎನ್ನುವಂಥದ್ದು ದೇವರ ಆಲೋಚನೆ. ಯಾಕೆ ಅಂತಂದರೆ ಒಂದು ಹಬ್ಬದ ಮನೆ ಇದೆ ಅಂದ್ಕೊಳ್ಳಿ, ಆ ಒಂದು ಹಬ್ಬದ ಮನೆ ಇದ್ದಂಥ ಸಮಯದಲ್ಲಿ ಎಲ್ಲ ಬಂಧು ಬಾಂಧವರು, ಎಲ್ಲ ಒಂದು ನೆಂಟರಿಷ್ಟರು ಕೂಡ್ತಾರೆ. ಆ ಕೂಡಿದಂಥ ಸಮಯದಲ್ಲಿ ಯಾವ ರೀತಿಯಾಗಿರುತ್ತೆ? ಬಹಳ ಚೆನ್ನಾಗಿರುತ್ತೆ. ಎಲ್ಲ ಮನುಷ್ಯರು ಸೇರ್ತಾರೆ. ಆ ಒಂದು ಸೇರಿದಂಥ ಸಮಯದಲ್ಲಿ ಸಂತೋಷವನ್ನು ಹಂಚಿಕೊಳ್ತಾರೆ. ಅಲ್ಲಿ ಸಂತೋಷಗಳನ್ನು ಹಂಚಿಕೊಂಡು ಬಂಧು ಬಾಂಧವ್ಯದಲ್ಲಿ ಅವರು ಬೆಳೀತಾರೆ. ಅದು ಸಂತೋಷವಾಗಿರುತ್ತೆ ಅಂತ ಸಂತೋಷವಾಗಿರುತ್ತೆ. ಒಂದು ವೇಳೆ ಅವರು ಆ ಒಂದು ಸಮಯವನ್ನು ಬಿಟ್ಟು ಕೆಲವು ದಿನಗಳಾದ್ಮೇಲೆ ಅವರೆಲ್ಲ ಅವರವರ ಮನೆಗಳಿಗೆ ಹೋಗ್ತಾರೆ ಅಂದ್ಕೊಳ್ಳಿ, ಅವಾಗ ಯಾವ ರೀತಿಯಾಗಿರುತ್ತೆ? ಬಿಕೋ ಎನ್ನುವಂಥ ರೀತಿಯಲ್ಲಿ ಇರುತ್ತೆ. ಆ ಸಂತೋಷ ಇದ್ದಂಥ ಸಮಯದಲ್ಲಿ ಎಂಥ ಖರ್ಚುಗಳು ಬರುತ್ತೆ? ಅಷ್ಟೊಂದು ಜನಗಳು ಇರ್ಬೇಕಂದ್ರೆ ಖರ್ಚುಗಳು ಬರಲ್ವ? ಖರ್ಚುಗಳು ಬರುತ್ತೆ. ಆದ್ರೆ ಆ ಖರ್ಚುಗಳು ಕಣ್ಣಿಗೆ ಕಾಣುತ್ತಾ? ಕಣ್ಣಿಗೆ ಕಾಣಲ್ಲ. ಯಾಕಂದ್ರೆ ಆ ಪ್ರೀತಿಯಲ್ಲಿ ಇವ್ಯಾವುದು ಕೂಡ ಕಣ್ಣಿಗೆ ಕಾಣಲ್ಲ. ಅಂದ್ರೆ ದೇವರು ಸ್ವಲ್ಪ ಮುಂದೆ ಪರಲೋಕಕ್ಕೆ ಬರಬೇಕು ಎನ್ನುವಂಥದ್ದು ಆ ದೇವರ ಒಂದು ಆಲೋಚನೆ ಇದೆಯಲ್ಲ, ದೇವರ ಭವಿಷ್ಯತ್ ಜ್ಞಾನ ಇದೆಯಲ್ಲ, ಆ ಒಂದು ಸಂತೋಷ ಎನ್ನುವಂಥದ್ದು ಈ ಒಂದು ದುರ್ಮಾರ್ಗಿಗಳು ಭೂಮಿಯಲ್ಲಿ ಇದ್ರೂ ಕೂಡ ದೇವರು ಇದನ್ನ ಲೆಕ್ಕಕ್ಕೆ ತೆಗೆದುಕೊಳ್ತಾ ಇಲ್ಲ.
ಇದ್ರೆ ಇರಲಿ ಬಿಡು, ಅವರು ಬೇಕು ಎಂಬುದಾಗಿ ದೇವರ ನೀತಿವಂತರಿಗೋಸ್ಕರ ಎದುರು ನೋಡ್ತಾ ಇದ್ದಾನೆ ಎನ್ನುವಂಥದ್ದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು. ಕೆಲವೊಂದು ಸಮಯದಲ್ಲಿ ಇದ್ದು ಕೆಲವೊಂದು ಸಮಯದಲ್ಲಿ ಇಲ್ಲದೆ ಹೋಗುವಂಥ ಮನುಷ್ಯನೇ ಒಂಟಿಗನಾಗಿ ಇರುವುದಕ್ಕೆ ಇಷ್ಟಪಡಲ್ಲ ಅಂದರೆ ಸಾವೇ ಇಲ್ಲದಂಥ ದೇವರು ಯಾವ ರೀತಿಯಾಗಿ ಒಂಟಿಯಾಗಿ ಇರ್ತಾನೆ? ಒಂಟಿಯಾಗಿರುವುದಕ್ಕೆ ಸಾಧ್ಯ ಇಲ್ಲ. ಸ್ವಲ್ಪ ಮಂದಿ ಆದರೂ ದೇವರ ಬಳಿಗೆ ಬರಬೇಕು, ಪರಲೋಕದಲ್ಲಿ ಶಾಶ್ವತ ಕಾಲ ಇರಬೇಕು ಅನ್ನುವಂಥ ದೇವರ ಆಲೋಚನೆಗೆ ಅನುಸಾರವಾಗಿ ಭೂಮಿ ಮೇಲೆ ಇವತ್ತು ಮನುಷ್ಯರನ್ನ ಹುಟ್ಟಿಸ್ಕೊಂಡೇ ಬರ್ತಾ ಇದ್ದಾನೆ. ಈ ಭೂಮಿ ಆಕಾಶಗಳಿರುವವರು ಹುಟ್ಟಿಸ್ಕೊಂಡೇ ಹೋಗ್ತಾನೆ. ಎಲ್ಲರಿಗೂ ವಂದನೆಗಳು.